ಬ್ಯಾಂಕ್ 1964ರಲ್ಲಿ ಸ್ಥಾಪನೆಗೊಂಡು 60 ವರ್ಷಗಳು ಕಳೆದಿದೆ. ಈ ನಾಳೆ 24ನೇ ಆಗಸ್ಟ್ 2025ಕ್ಕೆ 60ನೇ ಜನರಲ್ ಬಾಡಿ ಹಮ್ಮಿಕೊಂಡಿದ್ದೇವೆ. ಬ್ಯಾಂಕು ಈ 60 ವರ್ಷದಲ್ಲಿ ಸಾಕಷ್ಟು ಬೆಳವಣಿಗೆ ಕಂಡಿದೆ. ಏಳು ಶಾಖೆಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಸುಮಾರು 850 ಕೋಟಿ ದುಡಿಯುವ ಬಂಡವಾಳ ಇದೆ. 2025ರಲ್ಲಿ ಮಾರ್ಚ್ಗೆ 17 ಕೋಟಿ 54 ಲಕ್ಷ ಲಾಭ, ನಿವ್ವಳ ಲಾಭ, after paying tax, income tax, 17.54 crores profit ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಬ್ಯಾಂಕು, ಈಗ ನಮ್ಮದು ಏಳು ಶಾಖೆಗಳಿದೆ, ಕನಿಷ್ಠ ಇನ್ನು ಎರಡು ಶಾಖೆ ಮಾಡಿ ಒಂಬತ್ತು ಶಾಖೆಗಳು ಬ್ಯಾಂಕಲ್ಲಿ ಇರಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದ್ದೇವೆ. ಜೊತೆಗೆ ನಮ್ಮ ವಿಸ್ತರಣೆ ಮಾಡೋದು, ನಮ್ಮ ಏರಿಯಾ ಆಫ್ ಆಪರೇಷನ್. ಈಗ ಸದ್ಯಕ್ಕೆ ನಾವು ಬೆಂಗಳೂರು ಸಿಟಿ ಮತ್ತು ಬೆಂಗಳೂರು ರೂರಲ್ ಏರಿಯಾಸ್ ಮಾತ್ರ ನಾವು ನಮ್ಮ ಏರಿಯಾ ಆಫ್ ಆಪರೇಷನ್ ಇದೆ. ಇದನ್ನು ಪಕ್ಕದ ಜಿಲ್ಲೆಗಳಿಗೂ ಕೂಡ ನಮ್ಮ ವ್ಯಾಪ್ತಿ ಪ್ರದೇಶವನ್ನು ವಿಸ್ತರಿಸಬೇಕು ಅನ್ನೋದು ನಮ್ಮ ಗುರಿ ಇದೆ. ಮತ್ತು ಆದಷ್ಟು ನಮ್ಮ ಸದಸ್ಯರಿಗೆ ಕಡಿಮೆ ಬಡ್ಡಿನಲ್ಲಿ ಗರಿಷ್ಠ ಸೌಲಭ್ಯಗಳನ್ನು ನೀಡಬೇಕು ಅನ್ನೋದು ನಮ್ಮ ಆಡಳಿತ ಮಂಡಳಿಯ ಗುರಿಯಾಗಿರುತ್ತದೆ. 45 ಜನ ಹಿರಿಯ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿದ್ದೇವೆ. ಅಂದರೆ 75 ವರ್ಷ ತುಂಬಿದ ಹಿರಿಯ ಸದಸ್ಯರು. ಇದು ಪ್ರತಿ ವರ್ಷ, ಅಂದರೆ ಇದು ಸುಮಾರು ಆಗಲಿ 20-30 ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸಂಜೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಅಂದರೆ ನಮ್ಮ ಸದಸ್ಯರ ಮಕ್ಕಳಿಗೆ, ಯಾರು 85 SSLC ಮತ್ತು PUCನಲ್ಲಿ 85%, ಶೇಕಡ 85 ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ಪ್ರತಿಭಾವಂತ ಮಕ್ಕಳಿಗೆ ನಾವು ಪುರಸ್ಕಾರ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಆ ಮಕ್ಕಳಿಗೆ ಒಂದು ಟೀ ಶರ್ಟು, ಒಂದು ಬ್ಯಾಗು ಮತ್ತು ₹2,000 ಕ್ಯಾಶು, ಇಷ್ಟು ಕೊಡೋದ್ರ ಮೂಲಕ ಅವ್ರನ್ನ, ಸರ್ಟಿಫಿಕೇಟ್ ಇಷ್ಟು ಕೊಡೋದ್ರ ಮೂಲಕ ಅವ್ರನ್ನ ಪ್ರೋತ್ಸಾಹಿಸ್ತಾ ಬಂದಿದ್ದೇವೆ. ನಾಳೆ ಬೆಳಗ್ಗೆ 9:30ಗೆ ನಮ್ಮ 60ನೇ ವರ್ಷದ ಜನರಲ್ ಬಾಡಿ ಪ್ರಾರಂಭ ಆಗುತ್ತೆ. ಜನರಲ್ ಬಾಡಿನಲ್ಲಿ ಸಾಮಾನ್ಯವಾಗಿ ನಮ್ಮ ಬ್ಯಾಂಕಲ್ಲಿ ಕನಿಷ್ಠ ಅಂದರೆ 5,000 ಜನ ಅಟೆಂಡೆನ್ಸ್ ಇರುತ್ತೆ. ನಾಳೆ ಒಂದು 7,000 ಜನ ಅಟೆಂಡ್ ಮಾಡ್ಬೋದು ಅನ್ನೋದು ನಮ್ಮ. ಆ 7,000 ಜನಕ್ಕೆ ಊಟ ಉಪಚಾರ ಎಲ್ಲದಕ್ಕೂ ನಾವು ಸಿದ್ಧಪಡಿಸ್ಕೊಂಡಿದ್ದೇವೆ. ಇದು ಒಂದು ಹಬ್ಬದ ರೀತಿಯಲ್ಲಿ ನಡೆಯುತ್ತೆ. ಜನರಲ್ ಬಾಡಿ ಅಂದರೆ ನಮ್ಮ ಜನತಾ ಕೋಆಪರೇಟಿವ್ ಬ್ಯಾಂಕಿನ ವಿಶೇಷ ಅಂದರೆ ಇದೊಂದು ಹಬ್ಬದ ರೀತಿ. ಈಗ ತಾವೆಲ್ಲ ನೋಡಿದ್ದೀರ ಬೆಳಗ್ಗೆಯಿಂದ ಏನೇನು ನಡೆದಿದೆ ಅನ್ನೋದು. ಹಬ್ಬದ ರೀತಿ ನಡೆಯುತ್ತೆ. ಬ್ಯಾಂಕು ಇವತ್ತು ಲಾಭ ಗಳಿಕೆಯಲ್ಲಿ ಕರ್ನಾಟಕದಲ್ಲಿ 252 ಬ್ಯಾಂಕ್ಗಳಿದ್ದಾವೆ, ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಸ್. ಅದರಲ್ಲಿ ನಮ್ಮದು ಎರಡನೇ ಸ್ಥಾನದಲ್ಲಿದೆ ಗರಿಷ್ಠ ಲಾಭ. ಮೊದಲನೇದು ಒಂದು ಬೇರೆ ಬೆಂಗಳೂರಿನ ಇನ್ನೊಂದು ಬ್ಯಾಂಕಿಗೆ ಇದೆ, ನಮ್ಮದು ಎರಡನೇ ಬ್ಯಾಂಕ್. ಇಡೀ ಸ್ಟೇಟಲ್ಲಿ ಲಾಭ ಗಳಿಕೆಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಹೆಚ್ಚಿಸಬೇಕು, ಮೊದಲನೇ ಸ್ಥಾನಕ್ಕೆ ಬರಬೇಕು ಲಾಭ ಗಳಿಕೆಯಲ್ಲಿ ಅನ್ನೋದು ನಮ್ಮ ಗುರಿಯಾಗಿದೆ.
ಜನತಾ ಕೋಆಪರೇಟಿವ್ ಬ್ಯಾಂಕ್ ಸ್ಥಾಪನೆ ಆಗಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಈಗ ಮರಿಗೌಡರು 1964ರಲ್ಲಿ 15,000 ರೂಪಾಯಿ ಬಂಡವಾಳ ಅಂತ ಹಾಕಿದಂತ ಒಂದು ಬ್ಯಾಂಕು ಇವತ್ತಿನ ದಿವಸ 17 ಕೋಟಿ ಲಾಭ ಮಾಡಿದೆ. ಇವತ್ತು 900 ಕೋಟಿ ಇವತ್ತು ನಾವು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದೀವಿ. ಹಿರಿಯ ನಾಗರಿಕ ಒಂದು ಸನ್ಮಾನ ನಡೀತು ನಮ್ಮ ಬ್ಯಾಂಕಿನ ಸದಸ್ಯರುಗಳಾಗಿದ್ದವರು. ಇದು 60 ವರ್ಷ ಅಂತಂದ್ರೆ ನೀವು ಯೋಚನೆ ಮಾಡಿ, 60 ವರ್ಷದಿಂದನೂ ಮೆಂಬರ್ಗಳಾಗಿದ್ದವರು. ಅವ್ರು 75 ವರ್ಷ ತುಂಬಿದ ಸಂದರ್ಭದಲ್ಲಿ ಅವರಿಗೆ 75 ವರ್ಷ ಅವ್ರಿಗೆ ಆಗಿರೋ ವಯಸ್ಸಾಗಿರೋರಿಗೆ 5,000 ರೂಪಾಯಿ ಕ್ಯಾಶ್, ಒಂದು ಅರ್ಧ ಕೆಜಿ ಡ್ರೈ ಫ್ರೂಟ್ಸು, ಒಂದು ಶಾಲು, ಪೇಟ, ಹಾರ ಇಷ್ಟಾಕಿ ಅವರಿಗೆ ಸನ್ಮಾನ ಮಾಡಿದ್ವಿ. ಅವ್ರ ಮನೆಯಲ್ಲಿ ಒಂದು ಫೋಟೋ ಇರ್ತದೆ. ಅವ್ರ ಮನೆ ಇದರಲ್ಲಿ ಒಂದು ನಮ್ಮ ಬ್ಯಾಂಕು ಅನ್ನೋದೊಂದು ಅವ್ರ ಮನಸ್ಸುಗಳಲ್ಲಿ ಒಂದು ಮೂಡಿ ಅವ್ರಿಗೆ ಒಂದು ಗೌರವ. ನಾನು ಹೇಳ್ತಾ ಇದ್ದೆ ಬೆಳಗ್ಗೆ, ನಾನು ನಮ್ಮ ಬ್ಯಾಂಕು ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾ ಇದ್ರು ಅಭಿಮಾನಿ ದೇವರುಗಳು ಅಂತ. ನಾನು ಹೇಳ್ತಾ ಇದ್ದೆ, ಈ 75 ವರ್ಷ ತುಂಬಿದವರು ನಮ್ಮ ಬ್ಯಾಂಕಿನ ದೇವರುಗಳವರು, ನಮ್ಮ ಬ್ಯಾಂಕಿನ ದೇವರುಗಳು. ಒಂದು ಇವತ್ತಿನ ದಿವಸ ಎಷ್ಟೋ ಕೋಆಪರೇಟಿವ್ ಬ್ಯಾಂಕು ಬೆಂಗಳೂರಿನಲ್ಲಿ ನಶಿಸಿ ಹೋಗ್ತಾವೆ, ಕೆಲವು ಕ್ಲೋಸ್ ಮಾಡಿಬಿಟ್ರು. ಆದರೆ ನಮ್ಮ ಬ್ಯಾಂಕು ಇಂಥ ಮಹನೀಯರಿಂದ, ಸಿ.ಎಲ್. ಮರಿಗೌಡರು ಸುಮಾರು 60 ವರ್ಷ ಸುದೀರ್ಘ ಸೇವೆ ಇಲ್ಲಿ ಕ್ಲರ್ಕ್ ಆಗಿ, ಜನರಲ್ ಮ್ಯಾನೇಜರ್ ಆಗಿ, ಅಧ್ಯಕ್ಷರಾಗಿ ಇವತ್ತಿನ ದಿವಸ 60 ವರ್ಷ ದುಡಿದು ಈ ಮಟ್ಟಕ್ಕೆ ತಂದಿದ್ದಾರೆ. ಅಂಥ ಮಹನೀಯರಿಂದ ಇವತ್ತು ಬ್ಯಾಂಕು ಬೆಳೆದು ನಿಂತಿದೆ, 17 ಕೋಟಿ ಲಾಭ ಮಾಡಿದೆ. ನಾಳೆ ಅಧ್ಯಕ್ಷರು ಡಿವಿಡೆಂಟ್ ನಮ್ಮ ಲಾಭಾಂಶದಲ್ಲಿ ಎಲ್ಲ ಸದಸ್ಯರಿಗೆ ಲಾಭಾಂಶ ಡಿಕ್ಲೇರ್ ಮಾಡ್ತಾರೆ ನಾಳೆ ಜನರಲ್ ಬಾಡಿನಲ್ಲಿ. ನಾಳೆ ಜನರಲ್ ಬಾಡಿನಲ್ಲಿ ಇದು ನಮ್ಮ ಬ್ಯಾಂಕು ಒಂದು ಹೆಗ್ಗಳಿಕೆ, ನಮ್ಮ ಬ್ಯಾಂಕು ಹೆಗ್ಗಳಿಕೆ ಅಂತ ನಾನು ಹೇಳ್ಬೋದು. ಇಂಥ ಒಂದು ಇದರಲ್ಲಿ ಈ ಬೆಂಗಳೂರು ಮಹಾನಗರದಲ್ಲಿ ಪಟ್ಟಣ ಸಹಕಾರಿ ಬ್ಯಾಂಕ್ಗಳಲ್ಲಿ ನಂಬರ್ 2, ಇಡೀ ಸ್ಟೇಟಲ್ಲೇ ನಂಬರ್ 2 ಬ್ಯಾಂಕ್ ಅಂತ ಅನಿಸ್ಕೊಂಡಿದೆ. ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು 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 ನಮಗೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೀನಿ.